ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಉತ್ತರಕಾಂಡಕ್ಕೆ ಸ್ವಾಗತ. ವೈನತೇಯನು ಕಾಕಭುಷುಂಡಿಯವರ ಬಳಿಗೆ ಬಂದು ರಘುನಾಥನ ಕುರಿತು, ರಘುನಾಥನ ರಘುಪತಿಯ ಚರಿತ್ರೆಯನ್ನು ಕೇಳಿದ ಆ ಚರಿತ್ರೆಯ ಕುರಿತು ತನಗಿದ್ದ ಸಂದೇಹಗಳನ್ನು ಪ್ರಸ್ತಾಪಿಸುತ್ತಾನೆ. ಅವರಿಂದ ಸಂಪೂರ್ಣವಾಗಿ ಚರಿತ್ರ ರಾಮಚರಿತೆಯನ್ನು ರಾಮಾಯಣವನ್ನು ಕೇಳಿದ ನಂತರ ಅವರ ಅನುಗ್ರಹದಿಂದ ಶ್ರೀರಾಮನ ಚರಣ ಕಮಲಗಳಲ್ಲಿ ತನ್ನ ಭಕ್ತಿಯು ದೃಢವಾಯಿತು ಎಂದು ಹೇಳಿ, ಹಿಂದೆ ರಣಾಂಗಣದಲ್ಲಿ ಪ್ರಭುವು ಮೇಘನಾದನು ಎಸೆದ ನಾಗಪಾಶದಲ್ಲಿ ಬಂಧಿತವಾಗಿದ್ದನ್ನು ಕಂಡು ನಾನು ಭಾರೀ ಮೋಹಾವಿಷ್ಟನಾಗಿದ್ದೆ. ಸಚ್ಚಿದಾನಂದ ಘನನಾದ ಶ್ರೀರಾಮಚಂದ್ರನು ಏಕೆ ವ್ಯಾಕುಲನಾಗಿದ್ದಾನೆ ಇದನ್ನು ತಿಳಿಯದೆ ಹೋಗಿದ್ದೆ. ಅತಿ ಸಾಮಾನ್ಯ ಮಾನವನಂತೆ ಪ್ರವರ್ತಿಸುವ ಪ್ರಭುವಿನ ಚರಿತವನ್ನು ಕಂಡು ನನ್ನ ಹೃದಯದಲ್ಲಿ ಭಾರೀ ಸಂದೇಹ ಉಂಟಾಯಿತು. ಈಗ ನನಗೆ ಅನ್ನಿಸುತ್ತಿದೆ, ಆ ಭ್ರಾಂತಿ ನನ್ನ ಪಾಲಿಗೆ ವರವಾಗಿ ಪರಿಣಮಿಸಿತು. ಕೃಪಾನಿಧಿಯಾದ ಶ್ರೀರಾಮಚಂದ್ರ ಪ್ರಭುವು ನನ್ನ ಮೇಲೆ ಅನುಗ್ರಹ ಬೀರಿರುವನು. ಬಿಸಿಲಿನಿಂದ ನೊಂದವನು ಮಾತ್ರ ಮರದ ನೆರಳಿನ ಸುಖವನ್ನು ಅನುಭವಿಸಬಲ್ಲನು. ಅಯ್ಯ, ನನಗೆ ಈ ಪ್ರಬಲವಾದ ಮೋಹವು ಉಂಟಾಗದಿದ್ದರೆ ನಿಮ್ಮನ್ನು ಹೇಗೆ ಕಾಣುತ್ತಿದ್ದೆ? ಅತ್ಯಂತ ವಿಚಿತ್ರವಾದ ಸುಂದರವಾದ ಶ್ರೀರಾಮ ಕಥೆಯನ್ನು ಶ್ರವಣಿಸುವುದು ಹೇಗೆ ಸಂಭವಿಸುತ್ತಿತ್ತು? ನೀವು ಅನೇಕ ರೀತಿಯಿಂದ ಅದನ್ನು ಮಧುರವಾಗಿ ಹಾಡಿದ್ದೀರಿ. ನಿಜವಾದ ಪವಿತ್ರ ಸಜ್ಜನರ ಸಮಾಗಮವು ಶ್ರೀರಾಮಕೃಪಾ ಪಾತ್ರರಿಗೆ ತಪ್ಪದೇ ಸಿಗುವುದೆಂದು ವೇದಶಾಸ್ತ್ರ ಪುರಾಣಗಳು, ಸಿದ್ಧರು, ಮುನಿಗಳು ಹೇಳುವ ವಿಷಯವು ಪ್ರಸಿದ್ಧವು. ಇದರಲ್ಲಿ ಸಂದೇಹವೇ ಇಲ್ಲ. ಶ್ರೀರಾಮನ ಕರುಣೆಯಿಂದ ನಿಮ್ಮ ದರ್ಶನವಾಯಿತು. ನಿಮ್ಮ ದಯೆಯಿಂದ ನನ್ನ ಸಂದೇಹಗಳು ತೊಲಗಿ ಹೋದವು. ಪಕ್ಷಿರಾಜ ಗರುಡನ ಸವಿನಯ ಪ್ರೇಮಪೂರ್ಣವಾದ ವಚನಗಳನ್ನು ಕೇಳಿ ಕಾಕಭುಷುಂಡಿಯವರ ತನು ಪುಳಕಗೊಂಡಿತು. ಕಣ್ಣುಗಳಲ್ಲಿ ಆನಂದ ಅಶ್ರುಗಳು ಸುರಿದವು. ಮನಸ್ಸು ಹರ್ಷದಿಂದ ಉಕ್ಕಿ ಹರಿಯಿತು. ಎಲೈ ಉಮೆ, ಪವಿತ್ರ ಕಥೆಯ ಪ್ರೇಮಿ, ಸದ್ಬುದ್ಧಿಯುಳ್ಳ ಸುಶೀಲ ಹರಿದಾಸರಾದ ಶ್ರೋತ್ರವನ್ನು ಪಡೆದ ಸಜ್ಜನರು ಅತ್ಯಂತ ಗೋಪ್ಯವಾದ ವಿಷಯವನ್ನು ಹೇಳಿಬಿಡುತ್ತಾರೆ. ಕಾಕಭುಷುಂಡಿಯವರಿಗೆ ಪಕ್ಷಿರಾಜ ಗರುಡನ ಮೇಲೆ ಅಪಾರ ಪ್ರೇಮ ಉಂಟಾದ್ದರಿಂದ ಮರಳಿ ಇಂತೆಂದರು: ಹೇ ಪ್ರಭು, ನೀವು ಎಲ್ಲ ವಿಧದಿಂದ ನನಗೆ ಆರಾಧ್ಯರು, ಪೂಜ್ಯರು, ಶ್ರೀ ರಘುನಾಥನ ಕೃಪಾಪಾತ್ರರು. ನಿಮಗೆ ನಿಜವಾಗಿ ಯಾವ ಸಂದೇಹವೂ ಇಲ್ಲ. ನಿಮ್ಮಲ್ಲಿ ಮೋಹಕ್ಕೆ ಅವಕಾಶವೇ ಇಲ್ಲ. ನೀವು ಮಾಯಾವಶರಲ್ಲವೇ ಅಲ್ಲ.
ನೀವು ನನ್ನ ಮೇಲೆ ಅಪಾರ ದಯೆ ತೋರಿದಿರಿ. ಓ ಪಕ್ಷಿರಾಜ, ಮೋಹದ ನೆಪದಲ್ಲಿ ಶ್ರೀ ರಘುನಾಥನು ನಿಮ್ಮನ್ನು ನನ್ನ ಬಳಿಗೆ ಕಳಿಸಿ ನನ್ನ ಹೆಗ್ಗಳಿಕೆಯನ್ನು ನೀಡಿರುವನು. ಓ ಖಗರಾಜ, ನೀವು ನಿಮ್ಮ ಮೋಹವನ್ನು ಹೇಳಿಕೊಂಡಿರಿ. ಇದರಲ್ಲಿ ಆಶ್ಚರ್ಯ ಪಡುವಂತಹುದು ಏನೂ ಇಲ್ಲ. ಆತ್ಮತತ್ವ ಮರ್ಮಜ್ಞರಾದವರು ಅದನ್ನು ಉಪದೇಶಿಸುವಂತಹ ಬ್ರಹ್ಮ, ಶಿವ, ನಾರದ, ಸನಕಾದಿ ಮಹಾಮುನಿಗಳು ಕೂಡ ಮೋಹವಶರಾಗಿದ್ದರು. ಈ ಚರಾಚರ ಜಗತ್ತಿನಲ್ಲಿ ಮೋಹಾಂಧನಲ್ಲದವನು ಯಾರಿರುವನು? ಕಾಮಕ್ಕೆ ದಾಸರಾಗದವರು ಯಾರಿರುವರು? ತೃಷ್ಣೆ ಯಾರನ್ನು ತಾನೇ ಉನ್ಮತ್ತಗೊಳಿಸಲಿಲ್ಲ? ಕ್ರೋಧವು ಯಾರ ಹೃದಯವನ್ನು ಸುಡಲಿಲ್ಲ? ಈ ಜಗತ್ತಿನಲ್ಲಿ ಲೋಭದ ವಿಡಂಬನೆಗೆ ಗುರಿಯಾಗದ ಜ್ಞಾನಿ, ತಾಪಸಿ, ಶೂರ, ವೀರ, ಕವಿ, ಪಂಡಿತ, ಗುಣಧಾಮರು ಯಾರಿದ್ದಾರೆ? ಸಿರಿಯ ಮದ ಯಾರನ್ನು ತಾನೇ ವಕ್ರಗೊಳಿಸಲಿಲ್ಲ? ಪ್ರಭುತ್ವವು ಕಿವುಡುಗೊಳಿಸದ ವ್ಯಕ್ತಿಗಳು ಯಾರಿದ್ದಾರೆ? ಹರಿಣಾಕ್ಷಿಯರ ನಯನ ಬಾಣಗಳು ನಾಟದ ಧೀರರು ಯಾರಿದ್ದಾರೆ? ರಜಸ್ತಮೋ ಗುಣಗಳ ಸನ್ನಿಪಾತದಿಂದ ತಪ್ಪಿಸಿಕೊಂಡವರು ತಾನೇ ಯಾರಿದ್ದಾರೆ? ಅಭಿಮಾನ ಮದಗಳು ಮುಟ್ಟದವರು ಯಾರು? ಯೌವನ ಜ್ವರವು ಯಾರನ್ನು ಉನ್ಮತ್ತರನ್ನಾಗಿಸಲಿಲ್ಲ? ಮಮತೆ ಯಾರ ಯಶಸ್ಸನ್ನು ಕೆಡಿಸದೆ ಬಿಟ್ಟಿದೆ? ಈರ್ಷ್ಯಾ ದ್ವೇಷಗಳಿಂದ ಕಳಂಕಿತನಾಗದವನು ಯಾರು? ಶೋಕವೆಂಬ ಗಾಳಿಯು ಯಾರನ್ನು ವಿಚಲಿತಗೊಳಿಸಲಿಲ್ಲ? ಚಿಂತಾ ಸರ್ಪವು ಕಡಿಯದ ವ್ಯಕ್ತಿ ಯಾರು? ಜಗತ್ತಿನಲ್ಲಿ ಮಾಯೆಗೆ ವಶರಾಗದವರು ಯಾರಿದ್ದಾರೆ? ಮನೋರಥವೇ ಕೀಟ, ಶರೀರವೇ ಕಾಷ್ಠ. ಈ ಕಟ್ಟಿಗೆಯ ಶರೀರಕ್ಕೆ ಬಯಕೆ ಎಂಬ ಹುಳ ತಗುಲಿದ ತಗುಲದ ಧೀರನು ಯಾರಿರುವನು? ಪುತ್ರೈಷಣ, ವಿತ್ತೈಷಣ, ಲೋಕೈಷಣ ಈ ಈಶಣ ತ್ರಯಗಳು ಯಾರ ತಲೆಯನ್ನು ತಾನೇ ಕೆಡಿಸಿಲ್ಲ? ಇವೆಲ್ಲವೂ ಮಾಯೆಯ ಪ್ರಬಲ ಅಪಾರ ಪರಿವಾರವು. ಇದನ್ನು ಪೂರ್ತಿಯಾಗಿ ಯಾರು ವರ್ಣಿಸಬಲ್ಲರು? ಬ್ರಹ್ಮ ರುದ್ರಾದಿಗಳೇ ಇದಕ್ಕೆ ಭಯಪಡುತ್ತಿರುವಾಗ ಇತರರು ಯಾವ ಲೆಕ್ಕ? ಮಾಯೆಯ ಪ್ರಚಂಡ ಸೈನ್ಯವು ಜಗತ್ತಿನಲ್ಲೆಲ್ಲ ಹಬ್ಬಿ ಹರಡಿದೆ. ಕಾಮ, ಕ್ರೋಧ, ಲೋಭಾದಿಗಳೇ ಅದರ ಸೇನಾಪತಿಗಳು. ದಂಭ, ಕಪಟ, ಪಾಷಂಡತ್ವ ಇವುಗಳು ಅದರ ಯೋಧರು. ಆದರೆ ಮಾಯೆಯು ರಘುವೀರನ ದಾಸಿಯೇ. ತಿಳಿದುಕೊಂಡರೆ ಅದು ಮಿಥ್ಯೆಯೇ ಆಗಿದೆ. ಅದು ಶ್ರೀರಾಮನ ಕೃಪೆಯಿಲ್ಲದೆ ಈ ಮಾಯೆಯು ತೊಗಲ ತೊಲಗದು. ಪ್ರಭು, ಈ ಮಾತನ್ನು ನಾನು ಪ್ರತಿಜ್ಞಾಪೂರ್ವಕವಾಗಿ ಹೇಳುತ್ತೇನೆ. ಈ ಮಾಯೆಯು ಸಮಸ್ತ ಪ್ರಪಂಚವನ್ನು ಕುಣಿಸುತ್ತಿದೆ. ಇದರ ಗತಿಯನ್ನು ಯಾರು ಅರಿಯಲಾರರು. ಓ ಖಗರಾಜ, ಅಂತಹ ಮಾಯೆ ಶ್ರೀರಾಮಚಂದ್ರನ ಕಣ್ಸನ್ನೆಯಂತೆ ತನ್ನ ಪರಿವಾರದೊಂದಿಗೆ ನಟಿಯಂತೆ ಕುಣಿಯುತ್ತಿರುವಳು. ಶ್ರೀ ರಘುವೀರನು ಸಚ್ಚಿದಾನಂದ ಘನನು, ಜನ್ಮರಹಿತನು, ವಿಜ್ಞಾನ ಸ್ವರೂಪನು, ರೂಪ ಬಲ ಗುಣಧಾಮನು, ಸರ್ವವ್ಯಾಪಿ.
ಸರ್ವರೂಪನು, ಅಖಂಡನು, ಅನಂತನು, ಸಂಪೂರ್ಣನು, ಅಮೋಘ ಶಕ್ತಿವಂತನು, ಷಡ್ಗುಣೈಶ್ವರ್ಯ ಸಂಪನ್ನನಾದ ಭಗವಂತನೂ ಆಗಿರುವನು. ಅವನು ನಿರ್ಗುಣನು, ಸರ್ವೋತ್ತಮನು, ಇಂದ್ರಿಯ ವಾಕ್ಕುಗಳಿಗೆ ಅಗೋಚರನು, ಸರ್ವದರ್ಶಿಯು, ದೋಷರಹಿತನು, ಅಜೇಯನು, ಮಮತಾರಹಿತನು, ನಿರಾಕಾರನು, ಮೋಹರಹಿತನು, ಮಾಯಾತೀತನು, ಸುಖ ನಿಧಾನನು, ಪ್ರಕೃತಿಗತೀತನು, ಪ್ರಕೃತಿಗೆ ಅತೀತನು, ಸರ್ವಸಮರ್ಥನು, ಎಲ್ಲರ ಹೃದಯದಲ್ಲಿ ಇರುವವನು, ಇಚ್ಛಾರಹಿತನು, ನಿರ್ಮಲನು, ಶಾಶ್ವತನು ಆದ ಪರಬ್ರಹ್ಮನು. ಅಂತಹ ಶ್ರೀರಾಮನಲ್ಲಿ ಮೋಹಕ್ಕೆ ಸ್ಥಳವೇ ಇಲ್ಲ. ಸೂರ್ಯನ ಬಳಿಯಲ್ಲಿ ಅಂಧಕಾರ ಇರಬಲ್ಲದೆ? ಭಗವಂತನಾದ ಶ್ರೀರಾಮಚಂದ್ರ ಪ್ರಭುವು ತನ್ನ ಭಕ್ತರಿಗಾಗಿ ಭೂಪ ಶರೀರವನ್ನು ಧರಿಸಿ ಅವತರಿಸಿ ಸಾಮಾನ್ಯ ಮಾನವರಂತೆ ಪರಮ ಪವಿತ್ರ ಅನೇಕ ಲೀಲಾ ಚರಿತ್ರೆಗಳನ್ನು ತೋರಿದನು. ಓರ್ವ ನಟನು ವಿವಿಧ ಪಾತ್ರಗಳನ್ನು ಧರಿಸಿ ಕುಣಿದು ಅಭಿನಯಿಸುತ್ತಾನೆ. ಆ ವೇಷಕ್ಕೆ ತಕ್ಕಂತೆ ಭಾವಗಳನ್ನು ಪ್ರದರ್ಶಿಸುತ್ತಾನೆ. ಆದರೆ ಆತನು ಆ ಪಾತ್ರಗಳಲ್ಲಿ ಒಬ್ಬನೂ ಅಲ್ಲ. ಹಾಗೆಯೇ ಪರಮಾತ್ಮನು ಮಾನವ ರೂಪವನ್ನು ಧರಿಸಿ ಮನುಷ್ಯರಂತೆ ವರ್ತಿಸಿದರೂ ಅವನು ಮಾನವನಲ್ಲ. ಖಗರಾಜ, ಶ್ರೀರಾಮನಾಥನ ಈ ಲೀಲೆ ರಾಕ್ಷಸರಿಗೆ ಮೋಹವನ್ನುಂಟು ಮಾಡಿ ಭಕ್ತರಿಗೆ ಸುಖಾನಂದವನ್ನು ಕರುಣಿಸುವುದಾಗಿದೆ. ಒಡೆಯ, ಮೂರ್ಖರು, ವಿಷಯ ಲೋಲುಪರು, ಕಾಮುಕರು ಆದವರು ಮಾತ್ರ ರಾಮಚಂದ್ರನ ಮೇಲೆ ಮೋಹವನ್ನು ಆರೋಪಿಸುತ್ತಾರೆ. ನೇತ್ರದೋಷ, ಕಾಮಾಲೆಯುಳ್ಳವರು ಚಂದ್ರನನ್ನು ಹಳದಿಯೆಂದು ಕಾಣುತ್ತಾರೆ. ವೈನತೇಯ, ದಿಶೆಯ ಜ್ಞಾನವಿಲ್ಲದವನು ಸೂರ್ಯನು ಪಶ್ಚಿಮದಲ್ಲಿ ಹುಟ್ಟಿದನೆಂದು ಹೇಳುತ್ತಾನೆ. ದೋಣಿಯಲ್ಲಿ ಕುಳಿತಿರುವವನು ಜಗತ್ತೇ ಚಲಿಸುತ್ತಿದೆ ಎಂದೆನ್ನುತ್ತಾನೆ. ಮೋಹಗ್ರಸ್ತನಾದ ಅವನು ತಾನು ಅಚಲನೆಂದು ತಿಳಿಯುತ್ತಾನೆ. ಮಕ್ಕಳು ಗರಗರನೆ ತಿರುಗುತ್ತಿರುವಾಗ ಮನೆಗಳು ತಿರುಗದೇ ಇದ್ದರೂ ಅವರು ಮನೆಗಳು ತಿರುಗುತ್ತಿವೆ ಎಂದು ಹೇಳುತ್ತಾರೆ. ಆದರೆ ಇದು ಸುಳ್ಳು, ಮಿಥ್ಯೆ. ಮಿಥ್ಯಾವಾದಿಗಳು ಪರಸ್ಪರ ಒಬ್ಬರನ್ನೊಬ್ಬರು ನಿಂದಿಸುತ್ತಿರುತ್ತಾರೆ. ಓ ಗರುಡ, ಶ್ರೀಹರಿಯ ವಿಷಯದಲ್ಲಿ ಮೋಹದ ಕಲ್ಪನೆಯು ಹೀಗೆಯೇ ಇದೆ. ಸ್ವಪ್ನದಲ್ಲೂ ಅಜ್ಞಾನ ಅವನಿಗೆ ಅಂಟದು. ಮಾಯೆಯಲ್ಲಿ ಬಿದ್ದಿರುವವರು ಮಂದಮತಿಗಳು, ಭಾಗ್ಯಹೀನರು, ಮಾಯೆ ಎಂಬ ತೆರೆಯಿಂದ ಮುಚ್ಚಿಹೋದ ಮೂರ್ಖರು ಹಠದಿಂದಾಗಿ ರಾಮನ ಬಗೆಗೆ ಸಂದೇಹ ತಾಳುತ್ತಾರೆ ಹಾಗೂ ತಮ್ಮ ಅಜ್ಞಾನವನ್ನು ಅವನ ಮೇಲೆ ಆರೋಪಿಸುತ್ತಾರೆ.
ಕಾಮ, ಕ್ರೋಧ, ಲೋಭ, ಮದ ಇವುಗಳಲ್ಲಿ ಮುಳುಗಿದವರು, ದುಃಖ ರೂಪಿ ಸಂಸಾರ ವ್ಯಾಮೋಹದಲ್ಲಿ ಸಿಕ್ಕಿ ಬಿದ್ದವರು ಶ್ರೀ ರಘುನಾಥನನ್ನು ಎಂತು ತಾನೇ ಬಲ್ಲರು? ಆ ಮೂರ್ಖರಾದರೂ ಅಜ್ಞಾನಾಂಧಕ ಅಜ್ಞಾನಾಂಧಕಾರ ಕೂಪದಲ್ಲಿ ಬಿದ್ದಿರುತ್ತಾರೆ. ಭಗವಂತನ ನಿರ್ಗುಣ ರೂಪವು ಅತ್ಯಂತ ಸುಲಭ, ಆದರೆ ಸಗುಣ ರೂಪಿ ಲೀಲಾ ತತ್ವವನ್ನು ಅರಿಯುವುದು ಕಷ್ಟವೇ. ಪರಮೇಶ್ವರನ ಸಗುಣೋಪಾಸನೆ ಸರಳವಾದ್ದರಿಂದ ಸುಗಮವು, ಆದರೆ ಅವನ ಲೀಲಾ ರಹಸ್ಯವನ್ನು ತಿಳಿಯುವುದು ಅಗಮ್ಯ, ಕ್ಲಿಷ್ಟಕರ. ಆದ್ದರಿಂದ ಸಗುಣ ಲೀಲೆಗಳನ್ನು ನೋಡಿಯೂ ಕೇಳಿಯೂ ಮುನಿಗಳ ಮನಸ್ಸು ಕೂಡ ಒಮ್ಮೊಮ್ಮೆ ಭ್ರಮೆಗೆ ವಶವಾಗುತ್ತದೆ. ಏಕೆಂದರೆ ಸಗುಣ ರೂಪದಲ್ಲಿ ಮನುಷ್ಯರಂತೆಯೇ ನಮ್ಮಂತೆಯೇ ಭಗವಂತನು ಇರುವಾಗ ಆತನ ವಿಶೇಷವನ್ನು, ಆತನ ಲೀಲೆಯನ್ನು ಅರಿಯುವಲ್ಲಿ ನಾವು ಅಸಮರ್ಥರಾಗುತ್ತೇವೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.